ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನು ಇದ್ದಾನೆಂದಾದರೆ ಹಸಿವು, ಬಡತನ, ರೋಗ, ಹಿಂಸೆಗಳು ಇಲ್ಲದಂತೆ ಏಕೆ ಮಾಡುವುದಿಲ್ಲ?
ಶಿವನು ಇದ್ದಾನೆ ಅನ್ನೋದಾದರೆ ಈ ಹಸಿವು, ಬಡತನ, ಈ ರೋಗ, ಈ ನೋವುಗಳು ಯಾಕೆ ಇಲ್ದಂಗೆ ಮಾಡಲ್ಲ? ದೇವರಿದ್ದಾನಲ್ವ, ಅವನೆಲ್ಲ ನೋಡ್ತಾ ಇದ್ದಾನಲ್ವ, ಹಸಿವಿಲ್ದಂಗೆ ಮಾಡ್ಬೋದಲ್ಲ, ಬಡತನ ಇಲ್ದಂಗೆ ಮಾಡ್ಬೋದಲ್ಲ, ರೋಗಗಳಿಲ್ದಂಗೆ ಮಾಡ್ಬೋದಲ್ಲ, ಈ ನರಳಾಟ ಇಲ್ದಂಗೆ ಮಾಡ್ಬೋದಲ್ಲ, ಎಲ್ಲರನ್ನೂ ಸುಖ ಸಂತೋಷವಾಗಿ ಇಡ್ಬೋದಲ್ಲ. ಇದು ಬಹಳ ಜನಗಳಲ್ಲಿ ಅವಾಗವಾಗ ಅನಿಸುವಂತಹ ಮಾತು. ನಮಗೇನಾದರೂ ಕಷ್ಟ ಬಂದಾಗ, ಓ ನಾನು ಎಷ್ಟು ಭಕ್ತಿ ಮಾಡ್ತೀನಿ, ಪ್ರತಿದಿನ ದೇವ್ರಿಗೆ ಪೂಜೆ ಮಾಡ್ತೀನಿ, ಗಿಡದಲ್ಲಿರೋ ಹೂವೆಲ್ಲ ತೊಗೊಂಬಂದು ಇಕ್ತೀನಿ, ಅಂಗಡಿಗಳಲ್ಲೆಲ್ಲ ಹುಡುಕಿ ಒಳ್ಳೆ ಸುವಾಸನೆ ಇರ್ತಕ್ಕಂಥ ಅಗರಬತ್ತಿ ತೊಗೊಂಡು ಬರ್ತೀನಿ, ತೆಂಗಿನಕಾಯಿ ಹಿಂಗೆ ಒಡೆದು ಒಡೆದು ತೊಗೊಂಬರ್ತೀನಿ, ಎಷ್ಟು ಚೆನ್ನಾಗಿ ಬಲ್ತಿರೋ ತೆಂಗಿನಕಾಯಿ ತೊಗೊಂಡು ಬರ್ತೀನಿ, ಕಡ್ಡಿ ಹಚ್ತೀನಿ, ಧೂಪ ಹಾಕ್ತೀನಿ, ದಿನಾ ಪೂಜೆ ಮಾಡ್ತೀನಿ ರೀ. ಆದರೆ ನಮಗಿಂತಿಂಥ ಕಷ್ಟ ಕೊಡ್ತಾನಲ್ಲ ಆ ದೇವ್ರಿದ್ದಾನ? ಅವನಿಗೆ ಕಣ್ಣಿದೆಯಾ? ಅವನಿಗೇನು ಇದೆಲ್ಲ ಗೊತ್ತಾಗಲ್ವಾ? ಇದ್ದಕ್ಕಿದ್ದಂಗೆ ದೇಶದಲ್ಲಿ ಕ್ಷಾಮ ಬರ್ತದೆ, ಹೆಚ್ಚು ಮಳೆ ಆಗುತ್ತೆ ಅಥವಾ ಮಳೆನೇ ಇಲ್ಲದಂತಹ ಪರಿಸ್ಥಿತಿ ಬರ್ತದೆ, ಬೆಂಕಿಯಿಂದ ಅನಾಹುತಗಳಾಗುತ್ತೆ, ಭೂಕಂಪದಿಂದ ಅನಾಹುತಗಳಾಗ್ತವೆ, ಆಕ್ಸಿಡೆಂಟ್ಗಳು, ಇವೆಲ್ಲವನ್ನು ಕೂಡ ನೋಡ್ತೀವಲ್ಲ. ದೇವರಿದ್ರೆ ಇದೆಲ್ಲ ಯಾಕ್ರೆ ಆಗುತ್ತೆ? ದೇವರು ಇದ್ದಾನೆ ಅನ್ನೋದಾದರೆ ಇದೆಲ್ಲ ಆಗಬಾರ್ದಪ್ಪ ಅಂತ ಹೇಳಿ ನಾವು ನಮ್ಮ ಅನಿಸಿಕೆ ಮಟ್ಟಕ್ಕೆ ನಾವು ಹೇಳ್ಕೊಳ್ತೀವಿ. ಆದರೆ ಪರಮಾತ್ಮ ಶಿವ ಎಲ್ಲರಿಗೂ ಎಲ್ಲವನ್ನೂ ಕೊಟ್ಬಿಟ್ಟಿದ್ದಾನೆ. ಆಯ್ಕೆ ನಮ್ಮದು. ನಮಗೆ ಒಳ್ಳೆಯದಾಗಬೇಕಾಗಿದ್ದರೂ ಅದಕ್ಕೆ ನಾವೇ ಕಾರಣ, ನಮಗೆ ಕೆಟ್ಟದಾದ್ರೂ ಸಹ ಅದಕ್ಕೆ ನಾವೇ ಕಾರಣ. ನಾಳೆ ನಮಗೇನೋ ಒಂದು ಸನ್ಮಾನ ಆಗುತ್ತೆ ಅನ್ನೋದಾದರೆ ಅದಕ್ಕೆ ನಾವೇ ಕಾರಣ. ನಾಳೆ ನಾವು ಜೈಲಿಗೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೆ ಅದಕ್ಕೂ ನಾವೇ ಕಾರಣ. ಪರಮಾತ್ಮ ಶಿವ ಯಾರಿಗೂ ಅನ್ಯಾಯ ಮಾಡದಂತೆ ಎಲ್ಲರಿಗೂ ಎಲ್ಲ ಗುಣಗಳನ್ನು, ಎಲ್ಲ ಸ್ವಭಾವಗಳನ್ನು, ಎಲ್ಲ ಒಳ್ಳೆತನವನ್ನು, ಎಲ್ಲ ಕೆಟ್ಟತನವನ್ನು ಎಲ್ಲವನ್ನು ಕೊಟ್ಬಿಟ್ಟಿದ್ದಾನೆ. ನೀನು ಅದನ್ನು ಉಪಯೋಗಿಸ್ಕೊ. ಹೆಂಗೆ ಉಪಯೋಗಿಸ್ಕೊತೀಯೋ ನೀನು ಉಪಯೋಗಿಸ್ಕೋ. ಉಪಯೋಗಿಸ್ಕೊಂಡು ನೀನು ಹೆಂಗೆ ಅಭಿವೃದ್ಧಿ ಆಗ್ತೀಯಾ ಅಥವಾ ನೀನು ಕ್ಷೀಣಿಸ್ತೀಯಾ ಎರಡೂ ಕೂಡ ನಿನಗೆ ಬಿಟ್ಟಿದ್ದು ಅಂತ ಹೇಳಿ ಜನಗಳನ್ನೆಲ್ಲ ಫ್ರೀ ಬಿಟ್ಬಿಟ್ಟಿದ್ದಾನೆ. ಎಲ್ಲ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ಒಳ್ಳೆ ಸ್ವಭಾವ ಕೊಟ್ಟಿದ್ದಾನೆ, ಒಳ್ಳೆ ನಡತೆ ಕೊಟ್ಟಿದ್ದಾನೆ, ಕೆಟ್ಟದ್ದನ್ನು ಇಟ್ಟಿದ್ದಾನೆ. ನಿಮ್ಮ ಆಯ್ಕೆ. ಈಗ ಹೆಂಗೆ ಒಂದು ಸ್ಕೂಲ್ನಲ್ಲಿ ಮೇಷ್ಟ್ರುಗಳಿರ್ತಾರೆ, ಸ್ಕೂಲ್ ಇರ್ತದೆ, ಪೇರೆಂಟ್ಸು ಫೀಸ್ಗಳು ಕಟ್ತಾರೆ, ಪೇರೆಂಟ್ಸು ಬುಕ್ಸು ಕೊಡಿಸ್ತಾರೆ, ಓದೋ ಸಾಮಗ್ರಿಗಳನ್ನೆಲ್ಲ ಕೊಡಿಸ್ತಾರೆ. ವಿದ್ಯಾರ್ಥಿಗಳು ಕ್ಲಾಸ್ ರೂಮಲ್ಲಿ ಪಾಠ ಕೇಳ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಒಬ್ಬರೇ ಮೇಷ್ಟ್ರು ಪಾಠ ಮಾಡ್ತಾರೆ. ಪರೀಕ್ಷೆಗಳು ಬಂದಾಗ ಒಬ್ಬೊಬ್ಬರು ಒಂದೊಂದು ಪರ್ಸೆಂಟೇಜು ಮಾರ್ಕ್ಸ್ ತೊಗೊಳ್ತಾರೆ. ಯಾಕೆ ತೊಗೊಳ್ತಾರೆ? ಎಲ್ಲರಿಗೂ ಅದೇ ಸ್ಕೂಲು, ಎಲ್ಲರಿಗೂ ಅದೇ ಬುಕ್ಸು, ಎಲ್ಲರಿಗೂ ಅದೇ ಮೇಷ್ಟ್ರು, ಎಲ್ಲರಿಗೂ ಹೇಳಿದ್ದು ಅದೇ ಸಬ್ಜೆಕ್ಟು. ಆದರೆ ಪರೀಕ್ಷೆಯಲ್ಲಿ ಮಕ್ಕಳು ಒಬ್ಬೊಬ್ಬರು ಒಂದೊಂದು ರೀತಿ ಪರ್ಸೆಂಟೇಜ್ ತಗೋತಾರೆ. ಯಾಕೆ? ಅದು ಅವ್ರ ಇಂಟ್ರೆಸ್ಟು. ಎಷ್ಟು ಆ ಒಂದು ಪಠ್ಯವನ್ನು, ಆ ವಿಚಾರಗಳನ್ನು ಅವರು ಗ್ರಹಿಸ್ಕೊಂಡ್ರು, ತಲೆಯಲ್ಲಿ ಇಟ್ಕೊಂಡ್ರು, ಕಾನ್ಸಂಟ್ರೇಷನ್ ಮೈಂಡ್ ಕೊಟ್ಟಲ್ಲಿ ಕೇಳಿಸ್ಕೊಂಡ್ರು, ಕೇಳಿಸ್ಕೊಂಡಿದ್ದ ಮನನ ಮಾಡಿಕೊಂಡ್ರು, ಮನನ ಮಾಡಿಕೊಂಡಿದ್ದನ್ನು ಜ್ಞಾಪಕ ಇಟ್ಕೊಂಡ್ರು, ಶ್ರದ್ಧೆ ಭಕ್ತಿಯಿಂದ ಪರೀಕ್ಷೆಗೆ ಹೋಗಿ ಬರೆದರು. ಪರೀಕ್ಷೆಯಲ್ಲಿ ಎಷ್ಟು ಮಾತ್ರ ಅವರು ಸಾಧನೆ ಮಾಡಿರ್ತಾರೆ ಓದೋದ್ರಲ್ಲಿ, ಆಯಾ ರೀತಿ ಮಾರ್ಕ್ಸು ತಗೊಳ್ತಾರೆ. ಇಲ್ಲಿ ನಾವು ಕೇಳಬಹುದು, ಪರೀಕ್ಷೆ ಯಾಕ್ರಿ ಮಾಡಬೇಕು, ಎಲ್ಲರಿಗೂ ಪರ್ಸೆಂಟೇಜ್ ಕೊಟ್ಟು ಪಾಸ್ ಮಾಡಿಬಿಡ್ಬೋದಲ್ಲ, ಮಾಡ್ಬೋದಲ್ಲ. ಇಲ್ಲಿ ದೇವ್ರು ಏನು ಮಾಡ್ತಾನೆ, ಪ್ರತಿಯೊಬ್ಬರಿಗೂ ಎಲ್ಲವನ್ನೂ ಕೊಟ್ಟು ಪರೀಕ್ಷೆ ಮಾಡ್ತಾನೆ. ಅವರಿಗೆ ಸ್ವತಂತ್ರ ಅಸ್ತಿತ್ವವನ್ನು ಕೊಡ್ತಾನೆ. ಸ್ವತಂತ್ರ ಅಸ್ತಿತ್ವ, ಯಾರನ್ನು ದೇವರು ಜಬರ್ದಸ್ತ್ ಮಾಡೋದಿಲ್ಲ, ಫುಲ್ ಫ್ರೀ ಬಿಟ್ಬಿಡ್ತಾನೆ. ನೀನು ಆಯ್ಕೆ ಮಾಡ್ಕೋ, ನೀವು ಒಳ್ಳೆಯದನ್ನು ಆಯ್ಕೆ ಮಾಡ್ಕೊಳ್ತೀಯಾ, ಕೆಟ್ಟದನ್ನು ಆಯ್ಕೆ ಮಾಡ್ಕೊಳ್ತೀಯಾ, ಮುಂದಿನ ಭವಿಷ್ಯ ನಿನಗೆ ಹೆಂಗಿರಬೇಕು ಅಂತಕ್ಕಂಥದ್ದು ನೀನೇ ಆಯ್ಕೆ ಮಾಡ್ಕೋ, ನೀನು ಏನಾಗಬೇಕು ಅಂತಕ್ಕಂಥದ್ದನ್ನು ನೀನೇ ಆಯ್ಕೆ ಮಾಡ್ಕೋ. ನಾನು ಯಾರಿಗೂ ಬಲವಂತ ಮಾಡೋಲ್ಲ. ಒಳ್ಳೆಯದನ್ನು ಕೆಟ್ಟದನ್ನೆಲ್ಲ ನಿಮ್ಮ ಮುಂದೆ ಹಾಕ್ಬಿಟ್ಟಿದ್ದೀನಿ. ನಿಮಗೆ ಒಳ್ಳೆಯದನ್ನು ತಿಳ್ಕೊಳ್ಳುವಂತಹ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದೇನೆ, ಕೆಟ್ಟದ್ದನ್ನು ಅರ್ಥ ಮಾಡ್ಕೊಳ್ಳುವಂಥ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದೇನೆ, ಒಳ್ಳೆಯ ಮನಸ್ಸನ್ನು ಕೊಟ್ಟಿದ್ದೇನೆ. ನಿಮ್ಮ ನಿರ್ಧಾರ. ನಿಮಗೆ ಸ್ವತಂತ್ರ ಅಸ್ತಿತ್ವವನ್ನು ಕೊಟ್ಟಿದ್ದೇನೆ, ನಿಮ್ಮ ಸ್ವತಂತ್ರ ನಾನು ಕಿತ್ಕೊಂಡಿಲ್ಲ, ನಿಮಗೆ ಆಯ್ಕೆ ಕೊಟ್ಟಿದ್ದೀನಿ. ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ನಿಮ್ಮ ಬದುಕನ್ನು ನೀವು ಕಟ್ಕೊಂಡು ನೀವು ಬದುಕಬೇಕು. ನಾಳೆ ನೀವು ಸುಖ ಶಾಂತಿ ಸಮೃದ್ಧಿಯಿಂದ ಇರಬೇಕು ಅನ್ನೋದಾದರೆ ಇವತ್ತು ನೀವು ಒಳ್ಳೆ ಕೆಲಸ ಮಾಡಿರಿ, ದೇವರ ಭಯದಿಂದ ಬದುಕ್ರಿ. ದೇವರು ಒಬ್ಬನು ನೋಡ್ತಾ ಇದ್ದಾನೆ, ಅವನು ನಮ್ಮ ಹೊಣೆಗಾರ.
ಅವನು ನಮ್ಮ ಮಾಸ್ಟರು, ಅವನು ಶಿಕ್ಷೆ ಕೊಡ್ತಾನೆ ತಪ್ಪು ಮಾಡಿದ್ರೆ ಅನ್ನುವಂತಹ ಭಯದಿಂದ ಬದುಕಿದ್ರೆ ನಿಮ್ಮ ಪ್ರಜ್ಞೆ, ನಿಮ್ಮ ಅರಿವು, ನಿಮ್ಮ ಬುದ್ಧಿ, ನಿಮ್ಮ ಚಿತ್ತ, ನಿಮ್ಮ ಭಾವ ಎಲ್ಲವೂ ಕೂಡ ಭಯದಿಂದ ಇರ್ತದೆ. ಸ್ವೇಚ್ಛಾಚಾರಿಗಳಾಗಿ ಬದುಕಿ ಅದರ ರಿಸಲ್ಟು ನಾಳೆ ಬಂದಾಗ ನಾವು ದುಃಖಪಟ್ಟರೆ ಅದಕ್ಕೆ ದೇವ್ರ ಕಾರಣನ? ದೇವರು ಯಾವತ್ತೂ ಹೊಣೆಗಾರನಲ್ಲವೇ ಅಲ್ಲ. ಅವನು ಯಾವುದಕ್ಕೂ ಹೊಣೆಗಾರನಾಗೋದಿಲ್ಲ. ಅವನು ನಿನಗೆ ಎಲ್ಲವನ್ನು ಕೊಟ್ಟ, ಸ್ವತಂತ್ರ ಅಸ್ತಿತ್ವವನ್ನು ಕೊಟ್ಟ, ಬುದ್ಧಿಯನ್ನು ಕೊಟ್ಟ, ತೀರ್ಮಾನ ತೆಗೆದುಕೊಳ್ಳುವಂಥದ್ದು ನಿಮಗೇ ಬಿಟ್ಟ. ತೀರ್ಮಾನ ತೆಗೆದುಕೊಳ್ಳುವಂಥದ್ದನ್ನು ಈ ಜಗತ್ತಿನ ಜನಕ್ಕೆ ಅವ್ರಿಗೆ ಬಿಟ್ಟು ನೀವು ನಡ್ಕೊಂಡು ಹೋಗ್ರಿ, ಹೆಂಗೆ ನಡ್ಕೊಂಡು ಹೋಗ್ತೀರೋ ನಡ್ಕೊಂಡು ಹೋಗ್ರಿ. ನಿಮ್ಮ ನೋವು, ನಿಮ್ಮ ನಲಿವು, ನಿಮ್ಮ ಕಷ್ಟ, ನಿಮ್ಮ ದುಃಖ, ನಿಮ್ಮ ಸಂತೋಷ, ನಿಮ್ಮ ಸುಖಕ್ಕೆ ನಾನು ಯಾವುದಕ್ಕೂ ಅಡ್ಡ ಬರಲ್ಲ, ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟ. ಅದ್ರ ಮೇಲ್ಪಟ್ಟು ಏನು ಮಾಡ್ದ? ಧರ್ಮಗ್ರಂಥಗಳನ್ನು ಕೊಟ್ಟಿದ್ದಾನೆ. ಧರ್ಮ ಸಂದೇಶ ವಾಹಕರ ಮೂಲಕ, ಋಷಿ ಮುನಿಗಳ ಮೂಲಕ, ಬಸವಾದಿ ಶಿವಶರಣರ ಮೂಲಕ ನಮಗೆ ವಚನಗಳನ್ನು ಕೊಟ್ಟಿದ್ದಾನೆ. ವಚನಗಳು ಅಂತಂದ್ರೇನು? ನಮಗೆ ಗೈಡ್ ಬುಕ್ಸು, ನಮಗೆ ಜೀವನದಲ್ಲಿ ಗೈಡ್ ಮಾಡುವಂಥದ್ದು, ನಮ್ಮ ಆಧ್ಯಾತ್ಮಿಕ ಬೆಳಕದು, ಅವನ್ನು ಕೊಟ್ಟಿದ್ದಾನೆ. ಇವನ್ನೆಲ್ಲವನ್ನು ಇಟ್ಟುಕೊಂಡು ನಾವು ತಪ್ಪುಗಳು ಮಾಡಿ ಅನೇಕ ಕಷ್ಟ ನಷ್ಟಗಳನ್ನು, ರೋಗ ರುಜಿನಗಳನ್ನು ತಂದುಕೊಂಡು, ಮಾನ ಅಪಮಾನಗಳನ್ನೆಲ್ಲ ಮಾಡಿಕೊಂಡು, ಇವೆಲ್ಲವನ್ನು ಹಾಳು ಮಾಡಿಕೊಂಡು ದೇವ್ರನ್ನ ಬೈಕೊಂಡ್ರೆ ದೇವರು ಹೊಣೆಗಾರನಲ್ಲವೇ ಅಲ್ಲ. ಆದ್ದರಿಂದ ದೇವರು ಇದ್ದಾನೆ ಅಂದ ಮಾತ್ರಕ್ಕೆ ನಾವು ಚೆನ್ನಾಗೇ ಇರಬೇಕು, ದೇವರು ಇದ್ದಾನೆ ನಮ್ಮನ್ನು ಚೆನ್ನಾಗಿ ಇಡಬೇಕು ಅನ್ನೋದಾದರೆ ಅದು ಸಾಧ್ಯ ಇಲ್ಲ. ಇವತ್ತು ನೀವು ಏನು ಬೆಳೆಯನ್ನು ಬಿತ್ತುತ್ತೀರೋ ಅದರ ಫಲವನ್ನು ನಾಳೆ ಅನುಭವಿಸಲೇಬೇಕು. ಇದು ಜಗತ್ತಿನ ನಿಯಮ, ಪ್ರಕೃತಿಯ ನಿಯಮ, ದೇವರ ನಿಯಮ.
ಶಿವನು ಕೆಲವರನ್ನು ಬಡವರನ್ನಾಗಿ ಮತ್ತು ಕೆಲವರನ್ನು ಧನಿಕರನ್ನಾಗಿ ಸೃಷ್ಟಿಸುವುದು ಅನ್ಯಾಯವಲ್ಲವೇ?
ಈ ಜಗತ್ತಿನಲ್ಲಿ ದೇವರು ಕೆಲವರನ್ನು ಧನಿಕರನ್ನಾಗಿ ಸೃಷ್ಟಿಸಿದ್ದಾನೆ, ಮತ್ತಷ್ಟು ಜನಗಳನ್ನು ಬಡತನದಲ್ಲಿ ಸೃಷ್ಟಿಸಿದ್ದಾನೆ. ಇದು ನಾವು ನೋಡುವಂತಹ ಮೇಲ್ನೋಟಕ್ಕೆ ಅವನು ಧನಿಕ, ಇವನು ಬಡವ ಅಂತ ಇದ್ರೂ ಕೂಡ ದೇವರು ಏನು ಮಾಡಿದ್ದಾನೆ, ಇಬ್ಬರಿಗೂ ಸರಿಸಮಾನವಾಗಿ ಹೊಟ್ಟೆ ಕೊಟ್ಟಿದ್ದಾನೆ. ಅವರು ಹೊಟ್ಟೆಗೆ ಅನ್ನನೇ ಊಟ ಮಾಡಬೇಕು, ಇವರೂ ಹೊಟ್ಟೆಗೆ ಅನ್ನನೇ ಊಟ ಮಾಡಬೇಕು. ಸಾಹುಕಾರ ಅಂದ ತಕ್ಷಣಕ್ಕೆ ಅವನು ನೋಟ್ಗಳು ತಿನ್ನೋಕ್ಕಾಗಲ್ಲ ಅಥವಾ ಚಿನ್ನ ಬೆಳ್ಳಿ ಬಂಗಾರ ತಿನ್ನೋಕ್ಕಾಗೋದಿಲ್ಲ.
ಬಡವ ಏನು ತಿಂತಾನೋ ಅದನ್ನೇ ಶ್ರೀಮಂತ ತಿನ್ನೋದು. ಇವನು ಬರೀ ಅನ್ನ ಸಾಂಬಾರು ತಿನ್ಬೋದು, ಅದೇ ಅನ್ನಕ್ಕೆ ಅವನು ಬೇರೆ ಬೇರೆ ಇನ್ನೇನೋ ಬಣ್ಣದ ಬಣ್ಣದ್ದು ಹಾಕ್ಕೊಂಡು ಅವನು ಊಟ ಮಾಡ್ಬೋದು. ಆದರೆ ಇಲ್ಲಿ ಸರಿಸಮಾನವಾಗಿ ಹೊಟ್ಟೆಗೆ ಅವನು ರೊಟ್ಟಿ ತಿನ್ನಬೇಕು, ಇವನು ರೊಟ್ಟಿ ತಿನ್ನಬೇಕು, ಅವನು ಅನ್ನ ತಿನ್ನಬೇಕು, ಇವನು ಅನ್ನ ತಿನ್ನಬೇಕು. ಅವನಿಗೂ ರಾತ್ರಿ ಆದರೆ ನಿದ್ದೆ ಬರ್ತದೆ, ಇವನಿಗೂ ರಾತ್ರಿ ಆದರೆ ನಿದ್ದೆ ಬರ್ತದೆ. ಅವನಿಗೂ ರೋಗ ರುಜಿನಗಳು ಬರ್ತವೆ, ಇವನಿಗೂ ರುಜಿನಗಳು ಬರ್ತವೆ. ಅವನಿಗೂ ಹೆಂಡತಿ ಮಕ್ಕಳಿರ್ತಾರೆ, ಇವನಿಗೂ ಹೆಂಡತಿ ಮಕ್ಕಳಿರ್ತಾರೆ. ಅವನು ಮಂಚದ ಮೇಲೆ ಮಲಗ್ಬೋದು, ಇವನು ನೆಲದ ಮೇಲೆ ಮಲಗ್ಬೋದು. ಅವನ ಮಂಚನೂ ಕೂಡ ನೆಲದ ಮೇಲೇ ಇದೆ. ಹೀಗೆ ಬಡವನಿಗೂ ಬಲ್ಲಿದನಿಗೂ ಏನೇನು ವ್ಯತ್ಯಾಸ ಇಲ್ಲ. ಅವನು ಒಳ್ಳೆ ಬಟ್ಟೆ ಹಾಕ್ಕೊಳ್ಬೋದು, ಇವನು ಸ್ವಲ್ಪ ಕೊಳಕು ಬಟ್ಟೆ ಹಾಕ್ಕೊಂಡಿರ್ಬೋದು, ಆದರೆ ಇಬ್ಬರೂ ಬಟ್ಟೆ ಹಾಕ್ತಾರೆ. ಹೀಗೆ ಶ್ರೀಮಂತಿಕೆ ಮತ್ತು ಬಡತನ ಅನ್ನುವಂಥದ್ದು ನಮ್ಮ ಸಾಮಾನ್ಯರ ಕಣ್ಣಿಗೆ ಅದು ಎರಡಾಗಿ ಕಂಡ್ರೂ ಕೂಡ ದೇವರು ಬಹಳ ಕರುಣಾಮಯಿ, ಇಬ್ಬರಿಗೂ ಕೂಡ ಅನುಭವಿಸುವಂಥದ್ದನ್ನು ಒಂದೇ ಇಟ್ಟಿದ್ದಾನೆ. ಈ ಬಡವನಾದರೂ ಕೂಡ ಕಂಡು ಕಂಡಿದ್ದನ್ನೆಲ್ಲ ತಿಂದು ಸಂತೋಷ ಪಡ್ತಾನೆ. ಆದರೆ ಸಾಹುಕಾರನಿಗೆ ಸಾಧ್ಯ ಇಲ್ಲ. ಅವನಿಗೆ ಇರ್ತಕ್ಕಂಥ ಕೆಲಸದ ಒತ್ತಡಗಳು, ಜವಾಬ್ದಾರಿಗಳು ಅವನಿಗೆ ಸರಿಯಾಗಿ ಉಣ್ಲಿಕ್ಕೆ, ತಿನ್ನಲಿಕ್ಕೆ, ನಿದ್ದೆ ಮಾಡಲಿಕ್ಕೆ ಬಿಡೋದಿಲ್ಲ. ಹಂಗೆ ನೋಡಿದ್ರೆ ಈ ಬಡವ ಕೂಲಿ ಮಾಡುವ ಕೆಲಸ ಮಾಡ್ತಾಯಿದ್ರೂ ಕೂಡ, ಇವನಲ್ಲಿ ಶ್ರೀಮಂತಿಕೆ ಇಲ್ಲದೇ ಇದ್ರೂ ಕೂಡ ಇವನು ಅನುಭವಿಸುವಂತಹ ವಿಶಿಷ್ಟವಾದಂತಹ ಸವಲತ್ತುಗಳನ್ನು ಆ ಸಾಹುಕಾರ ಅನುಭವಿಸಲ್ಲ, ಸಾಧ್ಯನೇ ಇಲ್ಲ. ಆದರೂ ಇಬ್ಬರಿಗೂ ಕೂಡ, ಆ ಬಡವನಿಗೆ ಮತ್ತು ಆ ಶ್ರೀಮಂತನಿಗೆ ಇಬ್ಬರಿಗೂ ಕೂಡ ಇದು ಏನು ಹೇಳ್ತದೆ ಅಂತಂದರೆ, ನಮ್ಮ ಧರ್ಮಶಾಸ್ತ್ರಗಳು ಹೇಳೋ ರೀತಿಯಲ್ಲಿ ಇದು ಪರೀಕ್ಷೆ ಕಾಲ. ಬಡವನಿಗೆ ಪರಮಾತ್ಮ ಬಡತನವನ್ನು ಕೊಟ್ಟು ಪರೀಕ್ಷೆ ಮಾಡಿದ್ರೆ, ಶ್ರೀಮಂತನಿಗೆ ಹಣ ಐಶ್ವರ್ಯವನ್ನು ಕೊಟ್ಟು ಪರೀಕ್ಷೆ ಮಾಡ್ತಾನೆ. ಬಡತನದಲ್ಲಿ ಇವನು ಹೆಂಗೆ ದೇವರನ್ನು ತಿಳ್ಕೊಳ್ತಾನೆ, ದೇವರ ಧ್ಯಾನದಲ್ಲಿರ್ತಾನೆ, ದೇವರ ನೆನಪಿನಲ್ಲಿರ್ತಾನೆ ಅಂತಕ್ಕಂಥದ್ದನ್ನು ಬಡವರಲ್ಲೂ ಕೂಡ ಪರಮಾತ್ಮ ಪರೀಕ್ಷೆ ಮಾಡ್ತಾನೆ. ಶ್ರೀಮಂತರಲ್ಲೂ ಕೂಡ ಶ್ರೀಮಂತಿಕೆಯಲ್ಲಿ ಇವರು ಹೇಗೆ ನನ್ನನ್ನು ನೆನೆಸ್ಕೊಳ್ತಾರೆ, ನನ್ನ ನೆನಪಲ್ಲಿ ಇರ್ತಾರೆ, ನನ್ನ ಭಯದಲ್ಲಿ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಶಿವ ಎರಡೂ ಕಡೆ ಪರೀಕ್ಷೆ ಮಾಡ್ತಾನೆ. ಇದು ಪರೀಕ್ಷೆಯ ಕಾಲ, ಇದು ನಂಬಿಕೆ, ಪರಮಾತ್ಮನಲ್ಲಿರ್ತಕ್ಕಂಥ ನಂಬಿಕೆ, ಪರಮಾತ್ಮನಲ್ಲಿರ್ತಕ್ಕಂಥ ಭಕ್ತಿ ಹೇಗೆ ಇವರು ಪ್ರಕಟಣೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ದೇವರು ಇಬ್ಬರನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ನಾವು ಚರಿತ್ರೆಯಲ್ಲಿ ನೋಡ್ತೀವಿ, ಚರಿತ್ರೆಯಲ್ಲಿ ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಇಡೀ ದೇಶ, ಕೋಶ, ಸಾಮ್ರಾಜ್ಯ, ಸಿರಿ ಸಂಪತ್ತು, ಹೊನ್ನು ಮಣ್ಣು ಎಲ್ಲವನ್ನು ತ್ಯಜಿಸಿ ಯಾವುದೋ ಒಂದು ಸತ್ಯ ಗುರಿ ಸಾಧನೆಗೆ ಹೋದಂಥವರು ಕೊನೆಯಲ್ಲಿ ಅವರಿಗೆ ಅನಿಸುತ್ತೆ, ನಾನೇ ಶ್ರೇಷ್ಠ, ಇವೆಲ್ಲವೂ ಕೂಡ ಅಸತ್ಯ, ನಾನು ಸತ್ಯ ಸಾಧನೆಗೋಸ್ಕರ ಸತ್ಯವನ್ನು ಹಿಡ್ಕೊಂಡು ಯಾವುದೋ ಒಂದು ಮಾರ್ಗದಲ್ಲಿ ಶಿವ ಮೆಚ್ಚುವಂತಹ ಕೆಲಸಕ್ಕೆ ನಾನೆಲ್ಲವರು ತ್ಯಾಗ ಮಾಡಿದ್ದೀನಲ್ಲ, ಇದು ನನ್ನ ಶ್ರೀಮಂತಿಕೆ ಅಂತ ಹೇಳ್ತಾನೆ. ಅದೇ ಶ್ರೀಮಂತಿಕೆನಲ್ಲಿದ್ದವನು ದರ್ಪದಿಂದ ಮೆರೆದು ಆ ಶಿವನನ್ನು ಕಾಣದೆ ಮತ್ತೆ ನರಕಲೋಕಕ್ಕೆ ತಳ್ಳಲ್ಪಡ್ತಾನಲ್ಲ, ಆವಾಗ ಅಂದ್ಕೊಳ್ತಾನೆ, ನನಗೆ ಇಷ್ಟೆಲ್ಲ ಸಿರಿ ಸಂಪತ್ತು ಭೋಗ ಐಶ್ವರ್ಯ ವೈಭೋಗವನ್ನೆಲ್ಲ ಕೊಟ್ಟಿದ್ರೂ ಕೂಡ ನಾನು ಶಿವನನ್ನು ಮರೆತ ಕಾರಣ ನನಗೆ ನರಕ ಪ್ರಾಪ್ತಿಯಾಯಿತು ಅಂತ ಹೇಳ್ತಾನೆ. ಹೀಗೆ ಬಡತನ ಸಿರಿತನ ಅಂತಕ್ಕಂಥದ್ದು ಸಾತ್ವಿಕರಿಗೆ, ಸದ್ಗುಣಿಗಳಿಗೆ, ಸಾಧಕರಿಗೆ ದೊಡ್ಡ ವಿಚಾರ ಅಲ್ಲ. ಅವರು ಎರಡು ಪರೀಕ್ಷೆ ಕಾಲ ಅಂತ ತಿಳ್ಕೊಂಡು ಭಗವಂತನನ್ನು ತಪ್ಪದೇ ನೆನಪು ಮಾಡ್ತಾ ಅವನ ಸ್ಮರಣೆಯಲ್ಲಿರ್ತಾರಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಇಲ್ಲಿ ಪರಮಾತ್ಮನನ್ನು ಬಡತನದಲ್ಲೂ ಕೂಡ ಆಯ್ಕೆ ಮಾಡ್ಕೊಳ್ತೀವಲ್ಲ, ಇದು ಬಹಳ ಮುಖ್ಯ. ಅವನು ಸಿರಿತನದಲ್ಲಿದ್ದರೂ ಕೂಡ, ಸಂಪತ್ತಲ್ಲಿದ್ದರೂ ಕೂಡ ಬಡವನಂತೆ ಸರಳ ಜೀವನ ಮಾಡುತ್ತಾ ತನಗೆ ಭಗವಂತನು ಅನುಗ್ರಹ ಮಾಡಿರ್ತಕ್ಕಂಥ ಸಿರಿ ಸಂಪತ್ತನ್ನೆಲ್ಲ, ಆಸ್ತಿಯನ್ನು, ಐಶ್ವರ್ಯವನ್ನು ಎಲ್ಲವನ್ನು ಕೂಡ ಸತ್ಕಾರ್ಯಗಳಿಗೆ ವಿನಿಯೋಗಿಸುತ್ತಾ, ಸತ್ಕಾರ್ಯಗಳು ಅಂತಂದರೆ ಬಡವರ ಸೇವೆ, ಪರಮಾತ್ಮನ ಸೇವೆ, ಶಿವನ ಸೇವೆ, ಇದಕ್ಕೆ ಉಪಯೋಗಿಸೋದ್ರ ಮುಖಾಂತರ ಅವನು ಅಲ್ಲಿ ಪರೀಕ್ಷೆಯಲ್ಲಿ ಗೆಲ್ಲಬೇಕು, ಇಲ್ಲಿ ಬಡವ ಇಲ್ಲಿ ಪರೀಕ್ಷೆಯಲ್ಲಿ ಗೆಲ್ಲಬೇಕು. ಇಲ್ಲಿ ನಮಗೆ ಎರಡೂ ಕೂಡ ಒಂದೇ, ಪರಮಾತ್ಮನ ದೃಷ್ಟಿಯಲ್ಲಿ ಎರಡೂ ಒಂದೇನೆ.
ಶಿವನು ತಪ್ಪು ಮಾಡಿದವರನ್ನು ಶಿಕ್ಷಿಸುವುದಕ್ಕಿಂತ ತಪ್ಪು ಮಾಡದಂತೆ ಒಳ್ಳೆಯ ಬುದ್ಧಿ ಕೊಡಬಹುದಲ್ಲ.
ಶಿವನು ತಪ್ಪು ಮಾಡಿದ ಮೇಲೆ ಅವರಿಗೆ ಶಿಕ್ಷೆ ಕೊಡೋ ಬದಲು ಅವರನ್ನು ತಪ್ಪು ಮಾಡದಂತೆ ಅವರಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಇಡಬಹುದಲ್ಲ. ಇದು ಎಲ್ಲರಲ್ಲೂ ಉದ್ಭವಿಸುವಂತಹ ಒಂದು ಸಾಮಾನ್ಯ ಪ್ರಶ್ನೆ. ಹೌದು, ಮನುಷ್ಯ ತಪ್ಪು ಮಾಡ್ತಾನೆ. ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅವನಿಗೆ ಹೊಟ್ಟೆ ಇದೆ, ಅವನಿಗೆ ಪಂಚ ಇಂದ್ರಿಯಗಳಿದ್ದಾವೆ, ಪಂಚ ವಿಕಾರಗಳಿದ್ದಾವೆ, ತನುವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ ಎಲ್ಲವೂ ಇದ್ದಾವೆ. ಹೋದ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ಇದ್ದಾವೆ. ಹೀಗಾಗಿ ಅವನ ಅವಶ್ಯಕತೆಗಳನ್ನು, ಅವನ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೋಸ್ಕರ ಬೇಕಾದಷ್ಟು ತಪ್ಪು ಮಾಡ್ತಾನೆ. ಆದ್ದರಿಂದ ದೇವರು ತಪ್ಪು ಮಾಡ್ದ ಅಂತ ಹೇಳಿಬಿಟ್ಟು ಶಿಕ್ಷೆ ಯಾಕೆ ಕೊಡಬೇಕು? ತಪ್ಪು ಮಾಡ್ದಂಗೆ ಒಳ್ಳೆ ಬುದ್ಧಿನೇ ಕೊಡ್ಬೋದಾಗಿತ್ತಲ್ಲ. ಇಲ್ಲಿ ತಪ್ಪು ಮಾಡಿಸ್ದಂಗೆ ಇಡುವಂಥದ್ದು ದೇವ್ರ ಕೈನಲ್ಲಿ ಇತ್ತಲ್ಲ ಅನ್ನುವಂಥದ್ದು ಸಾಮಾನ್ಯವಾಗಿ ನಾವು ಅಂದ್ಕೊಳ್ತೀವಿ. ನೋಡಿ, ದೇವರು ಅಂದ ಮಾತ್ರಕ್ಕೆ ದೇವರು ಎಲ್ಲರ ಸ್ವತಂತ್ರವನ್ನು ಕಿತ್ಕೊಳ್ಳೋದಿಲ್ಲ.
ದೇವರು ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತ ಹೇಳಿ ಅವನು ಯಾರನ್ನೂ ನೋಯಿಸೋದಿಲ್ಲ. ದೇವರು ಎಲ್ಲವನ್ನೂ ಬುದ್ಧಿ ತಿಳುವಳಿಕೆ ಎಲ್ಲವನ್ನೂ ಕೊಟ್ಟು ಅವರಿಗೆ ಒಂದಷ್ಟು ಸ್ವತಂತ್ರವನ್ನು ಕೊಟ್ಟು ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳುವಂತಹ ಬುದ್ಧಿಯನ್ನು ಕೊಟ್ಟು ಮನಸ್ಸನ್ನು ಕೊಟ್ಟು ಇಂದ್ರಿಯಗಳನ್ನು ಕೊಟ್ಟು ಬಿಟ್ಟುಬಿಟ್ಟಿದ್ದಾನೆ. ಇಲ್ಲಿ ಎರಡು ಮಾರ್ಗ, ಒಂದು ಸತ್ಯ ಮಾರ್ಗ, ಒಂದು ಅಸತ್ಯ ಮಾರ್ಗ. ಒಂದು ಒಳ್ಳೆಯ ಮಾರ್ಗ, ಇನ್ನೊಂದು ಕೆಟ್ಟ ಮಾರ್ಗ. ಆಯ್ಕೆ ನಮ್ಮದು. ನಾವು ಏನು ಆಯ್ಕೆ ಮಾಡ್ಕೊಳ್ತೀವೋ ಅದು. ಈಗ ನಮಗೇನೋ ಕಷ್ಟ ಬಂದ್ಬಿಡ್ತು ಅಂತ ಹೇಳಿ ನಾವೇನು ಮಾಡ್ತೀವಿ, ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ದುರ್ಬಲ ಮನಸ್ಥಿತಿಗೆ ಹೋಗ್ಬಿಡ್ತೀವಿ. ಅದು ನಮ್ಮ ದುರ್ಬಲ ಮನಸ್ಸು, ಅದು ನಮ್ಮ ಆಯ್ಕೆ. ಅದೇ ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು? ನಾವು ಕಷ್ಟ ಬೀಳೋಣ, ದುಡಿಯೋಣ, ಈ ಸಮಸ್ಯೆಯನ್ನು ಎದುರಿಸೋಣ, ಎದುರಿಸುವಂತಹ ಧೈರ್ಯ ಸಾಹಸವನ್ನು ಮಾಡೋಣ, ಭಗವಂತನನ್ನು ಕೇಳೋಣ, ನಮಗೆ ಈ ಒಂದು ಕಷ್ಟವನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಕೊಡುವಂತ ಕೇಳ್ಕೊಳ್ಳೋಣ. ಅದನ್ನು ಬಿಟ್ಬಿಟ್ಟು ನಾವು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ನಮ್ಮ ಸ್ವಯಂಕೃತ ಅಪರಾಧ. ಅದಕ್ಕೆ ಯಾರು ಏನೂ ಮಾಡೋಕ್ಕಾಗಲ್ಲ. ಕೇಳಿಕೊಂಡ್ರೆ ದೇವರು ಸಪೋರ್ಟಿಗೆ ಬರ್ತಾನೆ, ಅಥವಾ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪರಿಸರನೂ ಕೂಡ ನಮಗೆ ಒಳ್ಳೇದು ಮಾಡ್ತದೆ. ಅದನ್ನು ಬಿಟ್ಟು ನಮ್ಮಷ್ಟಕ್ಕೆ ನಾವೇ ಶಾಪ ಹಾಕಿಕೊಂಡು ದೇವ್ರಿಗೆ ಶಾಪ ಹಾಕಿ ನಾವು ಕೆಟ್ಟದ್ದು ಮಾಡ್ಕೊಂಡ್ರೆ ಅದಕ್ಕೆ ದೇವರು ಹೊಣೆಗಾರನಲ್ಲ. ದೇವರು ತಪ್ಪು ಮಾಡು ಅಂತ ಹೇಳಿಬಿಟ್ಟು ಯಾರನ್ನು ಬಲವಂತ ಮಾಡಿಲ್ಲ. ಆದರೆ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡದೆ ಬಿಡಲ್ಲ. ಒಳ್ಳೇದು ಮಾಡಿದ್ರೆ ಅವರಿಗೆ ಈ ಬರೀ ಭೂಲೋಕದಲ್ಲಿ ಅಷ್ಟೇ ಅಲ್ಲ, ಸ್ವರ್ಗಲೋಕದಲ್ಲೂ ಸಹ ಅವರಿಗೆ ಸನ್ಮಾನ ಇದ್ದೇ ಇರುತ್ತೆ, ಅವರಿಗೆ ಒಂದು ಸ್ಥಾನಮಾನ ಇದ್ದೇ ಇರ್ತದೆ. ಇಹಲೋಕ ಮತ್ತು ಪರಲೋಕ ಎರಡರಲ್ಲೂ ಕೂಡ ಅವರು ಒಳ್ಳೆಯದಕ್ಕೆ ಅರ್ಹರಾಗ್ತಾರೆ. ಇಲ್ಲ ಅಂತಂದರೆ ಕೆಟ್ಟದಕ್ಕೆ ಅವರು ಇಲ್ಲೂ ಕೂಡ ಶಿಕ್ಷೆಯನ್ನು ಅನುಭವಿಸ್ತಾರೆ, ಅಲ್ಲೂ ಕೂಡ ಶಿಕ್ಷೆಯನ್ನು ಅನುಭವಿಸ್ತಾರೆ. ಸ್ವತಂತ್ರವನ್ನು ಪರಮಾತ್ಮ ಎಲ್ಲರಿಗೂ ಕೂಡ ಕೊಟ್ಬಿಟ್ಟಿದ್ದಾನೆ. ಆದ್ದರಿಂದ ನಮ್ಮ ಆಯ್ಕೆ ನಮ್ಮದು. ನಾವು ಏನನ್ನು ಆಯ್ಕೆ ಮಾಡ್ಕೊಳ್ತೀವೋ ಆ ರೀತಿಯ ಅಂಥ ಒಂದು ದಾರಿಗೆ ಹೋಗಿ ನಾವು ತಲುಪ್ತೀವಿ. ಆದ್ದರಿಂದ ದೇವರು ಯಾರಿಗೂ ಕೂಡ ಬೈ ಫೋರ್ಸ್ ಮಾಡೋದಿಲ್ಲ, ನೀನು ಹಿಂಗೆ ಇರಬೇಕು, ನೀನು ಹಿಂಗೆ ಇರಬೇಕು ಅಂತ ಸ್ವತಂತ್ರ ಕೊಡ್ತಾನೆ. ಈಗ ಮನೆಯಲ್ಲಿ ಒಂದು ತಂದೆ ತಾಯಿಗೆ ಒಂದು 4 ಜನ ಮಕ್ಕಳಿರ್ತಾರೆ.
ಆ 4 ಜನ ಮಕ್ಕಳಿಗೆ ತಾಯಿ ಎದೆ ಹಾಲು ಒಂದೇ ಆಗಿರುತ್ತೆ ಕುಡ್ದಿರ್ತಕ್ಕಂಥದ್ದು, ತಂದೆ ಬುದ್ಧಿ ಮಾತನ್ನು ಕೂಡ ಒಂದೇ ಇರ್ತದೆ. ಆದರೆ 4 ಜನ ಒಂದೇ ತಂದೆ ತಾಯಿಯ ಮಕ್ಕಳು ಆಗಿದ್ರೂ ಸಹ ಅವರು ಆಯ್ಕೆ ಮಾಡಿಕೊಳ್ಳುವಂತಹ ದಾರಿಗಳು, ಅವರ ಫ್ರೆಂಡ್ಶಿಪ್ಪು, ಅವರ ವಿಚಾರಧಾರೆಗಳು ಮತ್ತು ಅವರ ಸಂಸ್ಕಾರಗಳು ಅವರನ್ನು ಬೇರೆ ಬೇರೆ ದಾರಿಗೆ, ಬೇರೆ ಬೇರೆ ದಾರಿಗೆ, ಬೇರೆ ಬೇರೆ ದಾರಿಗೆ ಕರ್ಕೊಂಡು ಹೋಗ್ತವೆ. ತಂದೆ ಯಾವತ್ತಾದರೂ ಕೆಟ್ಟದ್ದು ಮಾಡು ಅಂತ ಹೇಳಿದ್ನಾ? ಇಲ್ಲ. ತಾಯಿ ಹೇಳಿದ್ಲಾ? ಇಲ್ಲ. ಆದರೆ ಮಕ್ಕಳು ಯಾಕೆ 4 ಜನ 4 ದಿಕ್ಕಾದರು? ಅವರ ಆಯ್ಕೆ ಅದು. ಅವರು ಏನನ್ನು ಆಯ್ಕೆ ಮಾಡ್ಕೊಳ್ತಾರೋ ಅದರ ಪ್ರತಿಫಲವನ್ನು ಅವರು ಊಟ ಮಾಡ್ತಾರೆ. ಆದ್ದರಿಂದ ದೇವರು ಸೃಷ್ಟಿ ಮಾಡಿ ಎಲ್ಲರಿಗೂ ಒಳ್ಳೆಯ ಬುದ್ಧಿನೇ ಕೊಟ್ಟು ಎಲ್ಲರೂ ಸಜ್ಜನರನ್ನಾಗೆ ಮಾಡಬಹುದಾಗಿತ್ತು. ಆದರೆ ಯಾರ ಸ್ವತಂತ್ರವನ್ನು ಪರಮಾತ್ಮ ಕಿತ್ಕೊಳ್ಳಿಕ್ಕೆ ಅವನಿಗೆ ಇಷ್ಟ ಇಲ್ಲ. ಎಲ್ಲರಿಗೂ ಕೂಡ ಸ್ವತಂತ್ರವನ್ನು ಕೊಡ್ತಾನೆ, ಪ್ರತಿಷ್ಠೆಯನ್ನು ಕೊಡ್ತಾನೆ, ಸ್ವಾಭಿಮಾನವನ್ನು ಕೊಡ್ತಾನೆ, ಗೌರವವನ್ನು ಕೊಡ್ತಾನೆ, ಎಲ್ಲವನ್ನು ಕೊಡ್ತಾನೆ. ಏನೇನು ಒಬ್ಬ ಮನುಷ್ಯನಿಗೆ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಆಗಲಿಕ್ಕೆ ಅಥವಾ ಒಬ್ಬ ಸಜ್ಜನ ಆಗಲಿಕ್ಕೆ, ಒಬ್ಬ ಸಾಧು ಆಗಲಿಕ್ಕೆ ಅವನಿಗೆ ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಬೇಕು ಅಷ್ಟನ್ನು ಪರಮಾತ್ಮ ಶಿವ ಎಲ್ಲರಿಗೂ ಕೊಟ್ಟೆನೆ ಭೂಲೋಕಕ್ಕೆ ಕಳಿಸ್ತಾನೆ. ಆದರೆ ಈ ಭೂಲೋಕಕ್ಕೆ ಬಂದ ಮೇಲೆ ಮನುಷ್ಯನ ಆಯ್ಕೆಗಳು ಬೇರೆ ಬೇರೆ ಆಗ್ಬಿಡುತ್ತೆ. ಎಷ್ಟೋ ಜನ ಮಾಯೆಗೆ ಒಳಗಾಗ್ತಾರೆ, ದೌರ್ಬಲ್ಯಗಳಿಗೆ ಒಳಗಾಗ್ತಾರೆ, ದುಶ್ಚಟಗಳಿಗೆ ಒಳಗಾಗ್ತಾರೆ, ಮಾಡಬಾರದ್ದನ್ನೆಲ್ಲ ಮಾಡ್ತಾರೆ. ಅದರ ಕೆಟ್ಟ ರಿಸಲ್ಟನ್ನು ಅವರು ಊಟ ಮಾಡ್ತಾರೆ. ಒಳ್ಳೆಯದನ್ನೂ ಮಾಡ್ತಾರೆ, ಎಲ್ಲರೂ ಕೆಟ್ಟೋರೇ ಇಲ್ಲ, ಒಳ್ಳೆಯದನ್ನು ಮಾಡ್ತಾರೆ. ದೇವರ ಭಯದಲ್ಲಿ ಬದುಕ್ತಾರೆ, ದೇವರ ನೆನಪಲ್ಲಿ ಇರ್ತಾರೆ, ಸೃಷ್ಟಿಯ ನಿಯಮಗಳನ್ನು ಅರ್ಥ ಮಾಡ್ಕೊಳ್ತಾರೆ, ಸೃಷ್ಟಿಯ ನಿಯಮಗಳ ವಿರುದ್ಧವಾಗಿ ಹೋಗೋದಿಲ್ಲ. ಯಾವಾಗಲೂ ದೇವರ ನೆನಪು, ದೇವರು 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 ದೇವರು, ಶಿವ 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 ಅಂತ ಇರ್ತಾರೆ. ಅದರಿಂದ ಅವರು ಸಜ್ಜನರಾಗಿ ಒಳ್ಳೆಯ ದಾರಿಗೆ ಹೋಗಿ ಅವರಿಗೆ ಪರಲೋಕದ ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ ಅವರಿಗೆ ಆಗುತ್ತೆ, ಇವ್ರಿಗೆ ಆಗೋದಿಲ್ಲ. ಆದ್ದರಿಂದ ದೇವರು ಎಲ್ಲರನ್ನೂ ಒಳ್ಳೆಯವ್ರನ್ನಾಗೆ ಮಾಡ್ಬೋದಾಗಿತ್ತು. ಆದರೆ ದೇವರು ಅವರಿಗೆಲ್ಲರಿಗೂ ಸ್ವತಂತ್ರವನ್ನು ಕೊಟ್ಟು ಆಯ್ಕೆ ಮಾಡಿಕೊಳ್ಳುವಂತಹ ತೀರ್ಮಾನವನ್ನು ದೇವರು ಅವರವ್ರಿಗೇ ಕೊಟ್ಬಿಡ್ತಾನೆ.